ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಯಾವುದು ನಾವು ಮೆಚ್ಚಿಸ್ಲಿಕ್ಕೆ ಯಾವುದು ಮಾಡಿಲ್ಲ. ಒಂದು ಮೈತ್ರಿ ಪಕ್ಷವಾಗಿ ಒಂದು ಅವಕಾಶ ಇರ್ಬೋದು ಅನ್ನೋಂಥ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಎಕ್ಸ್ಪ್ಲೋರ್ ಮಾಡಿ ಇವತ್ತು ಅಭ್ಯರ್ಥಿನ ಕಣಕ್ಕಿಳಿಸ್ಬೇಕು ಅಂತ ಮಾತುಕತೆ ನಡೆದಿರುವಂಥದ್ದು. ಇವತ್ತು ಅರ್ಜಿ ಕೊನೆ ದಿನ ಇದೆ. ಅದಾದ್ಮೇಲೆ ನೋಡೋಣ ಮಾತುಕತೆ. ಇವತ್ತು ಅರ್ಜಿ ಹಾಕುವಂಥದ್ದು ಮಾಡ್ತಾರೆ. ಒಟ್ಟು ಯಾವ ಒಂದು ಅವಕಾಶ ಇದೆ ಅನ್ನುವಂಥದ್ದನ್ನ ನಾಳೆ ನಾಡ್ದು ತಿಳಿಸುವಂಥದ್ದಾಗುತ್ತೆ, ಇವತ್ತು ತಿಳಿಸುವಂಥದ್ದಾಗುತ್ತೆ.
ಮೂರಿಂದ ನಾಲ್ಕು ಮತಗಳ ಶಾರ್ಟೇಜ್ ಇದೆ ಸರ್. ಆ ಶಾರ್ಟೇಜ್ ನೀವು ಹೆಂಗೆ ಓವರ್ಕಮ್ ಮಾಡ್ತೀರಿ ಅಂತ
ಆ ಚುನಾವಣೆ ಸಂದರ್ಭದಲ್ಲಿ ಫಲಿತಾಂಶ ಘೋಷಣೆ ಆದಾಗ ನಿಮ್ಗೆ ಗೊತ್ತಾಗುತ್ತೆ.
ಆಪರೇಷನ್ ಪ್ಲಾನ್ ಇದೆಯಾ?
ಫಲಿತಾಂಶ ಬಂದಾಗ ಗೊತ್ತಾಗುತ್ತೆ ಬಿಡಿ.
ಈಗ ವಿಧಾನಸಭಾ ವಿಧಾನಸಭಾ ಚುನಾವಣೆ ವೇಳೆ ಗ್ಯಾರಂಟಿ ಯೋಜನೆ ಮೊರೆ ಹೋಗಿತ್ತು ಕಾಂಗ್ರೆಸ್. ಈಗ ಬಜೆಟ್ ಇದೆ, ಲೋಕಸಭಾ ಚುನಾವಣೆ ಇದೆ, ಜನಪ್ರಿಯ ಬಜೆಟ್ ಏನಾರು ಆಗುತ್ತಾ ಅಥವಾ ಹೇಗೆ?
ಇವರಿಂದ ಏನ್ ಜನಪ್ರಿಯತೆ ಏನು ಬಯಸ್ಲಿಕ್ಕಲ್ಲ. ಇವರೇನು ಗ್ಯಾರಂಟಿಗಳನ್ನ ಐದು ಗ್ಯಾರಂಟಿಗಳನ್ನ ಏನು ಕೊಟ್ಟಿದಾರೋ ಅದನ್ನೇ ಪರಿಣಾಮಕಾರಿಯಾಗಿ ಅನುಷ್ಠಾನವನ್ನ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಆಗ್ಲಿ, ಗೃಹ ಜ್ಯೋತಿ ಯೋಜನೆ ಆಗ್ಲಿ, ಇನ್ನೂರು ಯೂನಿಟ್ ಕೊಡ್ತೀನಿ ಅಂತ ಹೇಳಿದ್ರು. ಮಾದೇವಪ್ಪವ್ರಿಗೆ ನಿನ್ಗೂ ಕೊಡ್ತೀನಿ, ಕಾಕಾ ಸಾಹೇಬ್ರಿಗೆ ಕೊಡ್ತೀನಿ ಅಂದ್ರು. ಕೊಟ್ರು ಕೊಟ್ರು ಏನ್ ಕೊಟ್ರು, ಏಟ್ ಕೊಟ್ರು ಅಷ್ಟೇ. ಹಾಗಾಗಿ ಶಕ್ತಿ ಯೋಜನೆ ಆಗ್ಲಿ, ಯುವ ನಿಧಿ ಯೋಜನೆ ಆಗ್ಲಿ, ಶಕ್ತಿ ಯೋಜನೆ ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಜನಕ್ಕೆ ಸಮಸ್ಯೆ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಇವರು ಯಶಸ್ವಿಯಾಗಿ ಮಾಡ್ಲಿ, ನಮ್ಗೇನು ಗ್ಯಾರಂಟಿ ಯೋಜನೆಗೆ ನಮ್ದೇನು ವಿರೋಧ ಇಲ್ಲ. ಚೆನ್ನಾಗಿ ಅನುಷ್ಠಾನ ಮಾಡ್ಲಿ, ಜನರಿಗೆ ಒಳ್ಳೇದ್ ಮಾಡ್ಲಿ, ಜನರಿಗೆ ಒಳ್ಳೇದ್ ಮಾಡ್ಲಿ ಅಂತಾನೆ ಅವ್ರಿಗೆ ಅಧಿಕಾರ ಕೊಟ್ಟವ್ರೆ, ಅವಕಾಶವನ್ನು ಕೊಟ್ಟವ್ರೆ, ಜನ ಅವ್ರಿಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಆ ಕೊಟ್ಟಿರುವಂತ ಮ್ಯಾಂಡೇಟ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಕೆ ಮಾಡ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಕಂಡ ಕಂಡಲ್ಲೇ ಚೀಲ ಇಟ್ಕೊಂಡು ನಿಂತ್ಬಿಟ್ಟವ್ರೆ. ಎ ಟಿ ಎಂ ಸರ್ಕಾರ, ಮನೆ ಮಕ್ಕಳು, ಕುಟುಂಬ ಎಲ್ಲ ಸುತ್ತಮುತ್ತಲು ಎಲ್ಲಾರು ಬ್ರೋಕರು, ಎಲ್ಲಾರು ಏಜೆಂಟ್ಗಳು. ಏಜೆಂಟು ಬ್ರೋಕರ್ ಸರ್ಕಾರ ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.